ಹಲೋ ಫ್ರೆಂಡ್ಸ್, ನಾ ಇವಾಗ ಏನು ಹೇಳೋಕೆ ಬಂದಿದ್ದೀನಪ್ಪ ಅಂದ್ರೆ, ನಮ್ಮ ಫ್ರೆಂಡ್ ಎಕ್ಸಾಮ್ ಫೀಸ್ ಕಟ್ಟಿದ್ದಾನೆ, ಅದು ಇವಾಗ ಫೇಲ್ಯೂರ್ ಆಗಿದೆ. ನೋಡಿ ಫ್ರೆಂಡ್ಸ್, ಇವಂದೇ ಅದು. ಅದು ಹೇಗೆ ಕಟ್ಟಿದಾನೋ ಗೊತ್ತಿಲ್ಲ. ಓಕೆ, ಇವಾಗ ಕಾಲೇಜ್ನಲ್ಲಿ ಯೂನಿವರ್ಸಿಟಿಗೆ ಹೋಗು ಅಂತ ಹೇಳ್ತಾರೆ, ಅದಕ್ಕೆ ಇವಾಗ ಯೂನಿವರ್ಸಿಟಿ ಹೋಗ್ತಿದ್ವಿ. ಬಸ್ ಸ್ಟಾಪ್ ತುಂಬ ದೂರ ಇದೆ, ಅದಕ್ಕೆ ಈಗ ಡ್ರಾಪ್ ಕೇಳ್ಕೊಂಡು ಹೋಗ್ತಿದ್ವಿ. ಬಸ್ ಎಂಟ್ರೆನ್ಸ್ನಲ್ಲೇ ಬಂದ್ಬಿಡ್ತು, ಹಾಗೆ ಹತ್ಕೊಂಡ್ವಿ, ಟಿಕೆಟ್ ತೆಗಿಸ್ತಿದ್ವಿ. ಇವಾಗ ಯೂನಿವರ್ಸಿಟಿಗೆ ಬಂದ್ವಿ. ಬನ್ನಿ ಫ್ರೆಂಡ್ಸ್, ಇವಾಗ ಒಳಗಡೆ ಹೋಗೋಣ. ಆಡಳಿತ ನಿರ್ವಹಣಾ ಸಂಸ್ಥೆ ಮತ್ತು ಸಮಾಜ ವಿಜ್ಞಾನ ಅಧ್ಯಯನ ವಿಭಾಗಗಳು. ನಾವು ಹೋಗ್ಬೇಕಿರುವಂಥ ವಿಭಾಗ ಇದೆ ನೋಡಿ. ಅಂತಂತ ಇವಾಗ ಒಳಗಡೆ ಹೋಗ್ತಿದ್ದೀವಿ. ಅದು ನಮ್ಮ ಫ್ರೆಂಡ್ ಏನು ಸೊಲ್ಯೂಷನ್ ಅಂತ ಕೇಳ್ಕೊಂಡು ಬರೋಣ. ಹಲೋ ಫ್ರೆಂಡ್ಸ್, ಒಳಗಡೆ ಸರ್ ಬಂದಿಲ್ಲ, ಸ್ವಲ್ಪ ಹೊತ್ತು ವೇಟ್ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ನಮ್ಮ ಫ್ರೆಂಡ್ಸನ್ನು ಅಲ್ಲೇ ಒಳಗಡೆ ಬಿಟ್ಟು ನಾನು ಹೊರಗಡೆ ಬಂದೆ. ಅಷ್ಟರಲ್ಲಿ ಮಳೆ ಶುರುವಾಗಿತ್ತು. ಅಂತೂ ಇಂತೂ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡು ಬಸ್ ಸ್ಟಾಪ್ ಕಡೆ ಹೊಂಟ್ವಿ. ಅದಕ್ಕೆ ಹಿರಿಯರು ಹೇಳಿದ್ರು, ಯಾವುದೇ ಕೆಲಸ ಮಾಡ್ಬೇಕಾದ್ರೂ ನೂರು ಸಾರಿ ಯೋಚನೆ ಮಾಡಂತ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ.